Adhya newsಗೆ ಸ್ವಾಗತ. ಚನ್ನಗಿರಿ ಸುತ್ತ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಚನ್ನಗಿರಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವಂತಹ ಒಂದು ಕೆನರಾ ಬ್ಯಾಂಕ್ ಸಮೀಪ ಇರುವಂತಹ ಮೋ- ಮೋರಿಗೆ ಒಂದು ಎತ್ತೊಂದು ಬಿದ್ದಿದ್ದು, ಆ ಎತ್ತನ್ನು ಚನ್ನಗಿರಿ ಪಟ್ಟಣದ ಸಾರ್ವಜನಿಕರು ಹಾಗೂ ಚನ್ನಗಿರಿ ಪಟ್ಟಣದ ಅಗ್ನಿಶಾಮಕ ಠಾಣಾಧಿಕಾರಿ ಕುಮಾರ್ ನೇತೃತ್ವದಲ್ಲಿ ಅಗ್ನಿಶಾಮಕ ಸಿಬ್ಬಂದಿಗಳು ಎತ್ತನ್ನು ಮೋರಿಯನ್ನು ಎತ್ತಿ ಮಾಲೀಕನಿಗೆ ಒಪ್ಪಿಸಿದ ಘಟನೆ ಶುಕ್ರವಾರ ಸಂಭವಿಸಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಎತ್ತನ್ನು ಆ, ಒಂದು ಜೆ ಸಿ ಬಿ ಮೂಲಕ ಎತ್ತುವ ಒಂದು ಪ್ರಯತ್ನವನ್ನು ಮಾಡಲಾಗಿದೆ. ಹಾಗೆಯೇ ಈ ಒಂದು ಅಗ್ನಿಶಾಮಕ ಸಿಬ್ಬಂದಿಗಳ ಒಂದು ಕಾರ್ಯಕ್ಕೆ ಆ, ಪಟ್ಟಣದ ಜನತೆ ಒಂದು ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಒಂದು ಚನ್ನಗಿರಿ ಪಟ್ಟಣದ ಬಸವಪ್ರಿಯ ಒಂದು ಶಾಲೆಯಲ್ಲಿ ಆ, ಗುರುಬಸವ ಸ್ವಾಮೀಜಿಗಳ ಒಂದು ನೇತೃತ್ವದಲ್ಲಿ ಒಂದು ಮಕ್ಕಳ ಸಾಹಿತ್ಯ ಪರಿಷತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಮಕ್ಕಳ ಸಾಹಿತ್ಯ ಪರಿಷತ್ತು ಕಾರ್ಯಕ್ರಮದಲ್ಲಿ ಪಂಡಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು ಸಹ ಮಾತನಾಡಿದರು.
ಬಲ್ಲಿದರು ಇದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗೂ ಇಲ್ಲ ಸರ್ವಜ್ಞ. ತುಂಬ ಅಪರೂಪವಾಗಿರ್ತಕ್ಕಂಥ ಒಂದು ಮಾತಿದು. ನೋಡಿ, ನಿಮಗೂ ಅವಕಾಶ ಇದೆ, ನೀವು ಕೂಡ ಇಂಥ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ನೀವು ವಚನಕಾರರು ಆಗ್ಬೋದು, ಸಾಹಿತಿಗಳು ಆಗ್ಬೋದು, ಕವಿಗಳು ಆಗ್ಬೋದು, ಲೇಖಕರು ಆಗ್ಬೋದು, ಭಾಷಾ ತಜ್ಞರು ಆಗ್ಬೋದು. ಎಲ್ಲದಕ್ಕೂ ಅವಕಾಶ ಇದೆ. ನಾವು ಉಪಯೋಗಿಸಿಕೊಳ್ಳುವಂಥ ರೀತಿ ಬಹಳ ಮುಖ್ಯ. ನಾವು ಉಪಯೋಗಿಸಿಕೊಳ್ಳುವಂಥ ರೀತಿ ಬಹಳ ಮುಖ್ಯ. ಜನನಿ ಮಾತನಾಡಿದ್ದು ನಮಗೆಲ್ಲ ತುಂಬ ಖುಷಿ ಆಯಿತು. ಎಷ್ಟು ಚಂದ ಮಾತನಾಡಿದರು ಸ್ಪಷ್ಟವಾಗಿ. ನಾಳೆ ನೀವು ಕೂಡ ಅದೇ ರೀತಿಯಾಗಿ ಮಾತನಾಡುವಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ಬೇಕು. ಅಲ್ಲಿ ಹಿಂದ್ಗಡೆ ಕೂತ್ಕೊಂಡು ಮಾತಾಡೋದಲ್ಲ. ಪ್ರತಿಭೆಗಳು ಇರ್ತವೆ ಅಂತೇಳಿ ನಾವ್ಯಾರೂ ಕೂಡ ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಹೀಗಾಗಿ ಇಷ್ಟು ಶಾಲೆಗಳನ್ನು, ಆಯಾ ಶಾಲೆಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಇಟ್ಕೊಂಡು ಇವತ್ತು ಬಸವ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ನಾನು ವಚನಕಾರನಾದರೆ ಎಂಥ ಅದ್ಭುತವಾದಂಥ ಕಾನ್ಸೆಪ್ಟ್ ಭಾಳ ಚೆನ್ನಾಗಿದೆ. ಇದು ಮಕ್ಕಳಲ್ಲಿ, ಮಕ್ಕಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಉತ್ತೇಜನವನ್ನು ಕೊಡಲಿಕ್ಕೆ ಅವಕಾಶ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಮಕ್ಕಳಿಗೆ ಇಂಥ ಉತ್ತೇಜನ ಕೊಡಬೇಕು, ಸಿಗಬೇಕು. ನೀವು ಮೊಬೈಲ್ ನೋಡೋದು, ಮೊಬೈಲಲ್ಲಿ ಮಾತಾಡೋದು ಇವೆಲ್ಲ ಇದ್ದಾವೆ.
ಇದರಿಂದ ಹೊರತಾಗಿರಬೇಕು. ಇತ್ತೀಚೆಗೆ ನೀವು ಪತ್ರಿಕೆ ನೋಡೋವಂಥ ಅಭ್ಯಾಸ ಇದ್ದರೆ ಗೊತ್ತಿರುತ್ತೆ, ಆಸ್ಟ್ರೇಲಿಯಾ ಸರ್ಕಾರದವರು, ಆಸ್ಟ್ರೇಲಿಯಾ ದೇಶದಲ್ಲಿ ಆಸ್ಟ್ರೇಲಿಯಾ ಸರ್ಕಾರದವರು ಒಂದು ಕಾನೂನನ್ನು ಜಾರಿ ಮಾಡಿದ್ದಾರೆ. ಏನು ಕಾನೂನು ಅದು ಅಂದರೆ, ಹದಿನೆಂಟು ವರ್ಷ ವಯಸ್ಸಿನ ಒಳ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಘಟಕದ ವತಿಯಿಂದ ಚನ್ನಗಿರಿ ತಾಲೂಕಿನ ವಿವಿಧ ಭಾಗಗಳಲ್ಲಿರುವಂತಹ ಅಕ್ರಮ ಮದ್ಯ ಸ ಮಾರಾಟವನ್ನು ತಡೆಯುವಂತೆ ಆಗ್ರಹಿಸಿ ಆ, ಒಂದು ಹಸಿರು ಸೇನೆಯ ಅಧ್ಯಕ್ಷರಾಗಿರುವಂತಹ ಬಸವಾಪುರ ರಂಗನಾಥ್ ನಾಯಕ್ ಅವರು ಮತ್ತು ಹಾಗೂ ರೈತ ಸಂಘದ ವಿವಿಧ ಮುಖಂಡರುಗಳು ಹಾಗೂ ಡಿ ಎಸ್ ಎಸ್ ವತಿಯಿಂದ ಆ, ಚನ್ನಗಿರಿಗೆ ಆಗಮಿಸಿದ್ದಂತಹ ಆ, ಪೂರ್ವ ವಲಯದ I G P ಆದಂತಹ ರಮೇಶ್ ಅವರಿಗೆ ಒಂದು ಮನವಿ ಪತ್ರವನ್ನು ಸಹ ಸಲ್ಲಿಸಿದರು.